ಈಗ ಪೆನ್ಡ್ರೈವ್ ಪ್ರಕರಣ ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ.
ಅದು ಬಿಟ್ಟರೆ ಏನು ಬೇರೆ ಇಲ್ಲ ನಿನಗೆ.
ಅಲ್ಲ, ಈಗ ಎಲ್ಲ ಬಿಜೆಪಿ ಮೇಲೆ ಆರೋಪಗಳು ಬರ್ತಾ ಇರೋದು, ಅವ್ರನ್ನ ಹೊರಗಡೆ ಕಳ್ಸೋದಕ್ಕೆ ನೀವೇ
ಮಹಿಳೆಯರ ಪರವಾಗಿ ನೀವು ನಿಲ್ತೀರಾ ಸರ್? ಸರ್ಕಾರ ಆಗಿರ್ಬೋದು
ನಾವು ಆಗಲೇ ನೋಡ್ರಿ, ನಮ್ಮ ಸರ್ಕಾರ, ನಮ್ಮ ಪಕ್ಷ, ಗೃಹ ಸಚಿವರಿಂದ ಹಿಡಿದು ಎಲ್ಲರೂ ನಾವು ಸ್ಪಷ್ಟವಾಗಿ ಹೇಳ್ತೇವೆ, ಯಾರೇ ತಪ್ಪು ಮಾಡಿದರೂ ಅವ್ರಿಗೆ ಉಗ್ರ ಶಿಕ್ಷೆ ಆಗಬೇಕು, ಉಪ್ಪು ತಿಂದವ್ರು ನೀರು ಕುಡಿಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ. ರಾಜ್ಯ ಸರ್ಕಾರ ಕಾಂಗ್ರೆಸ್ಸದ್ದಿದೆ, ತನಿಖೆ ಮಾಡಲಿ. ತನಿಖೆ ಪ್ರಾರಂಭ ಮಾಡೋದು ಯಾಕೆ ಡಿಲೇ ಮಾಡಿದರು ಅಂತ ನಮ್ಮ ಗೃಹ ಸಚಿವರು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಮೊದಲು ಕಾಂಗ್ರೆಸ್ನವ್ರು ಉತ್ತರ ಕೊಡಲಿ. ಎರಡನೇದಾಗಿ, ಈ ತನಿಖೆಯಲ್ಲಿ ಏನೇ ಬಂದರೂ ಕೂಡ ತನಿಖೆಯಲ್ಲಿ ನಾವು ಅದನ್ನು ಒಪ್ಕೊಳ್ತೀವಿ, ಶಿಕ್ಷೆ ಆಗಬೇಕು, ತಪ್ಪು ಮಾಡೋದಕ್ಕೆ ಶಿಕ್ಷೆ
ಸರ್,
ಸರ್, ಕಾಂಗ್ರೆಸ್
ಆಗಬೇಕು.
ಒಂದೇ ದಿನದಲ್ಲಿ ವೀಸಾ ಹೆಂಗೆ ಸಿಕ್ತು ಅಂತ ನಿಮ್ಮ ಕೈವಾಡ ಇದೆ ಅಂತಾರೆ ಅವ್ರು ಬಿಜೆಪಿ
ಇದರಲ್ಲಿ ರಾಜಕೀಯ ಮಾಡ್ತಿದ್ಯಾ
ಅಲ್ಲಲ್ಲ, ವೀಸಾ ಹೆಂಗೆ ಸಿಕ್ತು ಏನು ಸಿಕ್ತು ಅನ್ನುವಂಥದ್ದು ಕೆಲವು ಕಂಟ್ರಿಗಳಿಗೆ ಮುಂಚೆನೇ ವೀಸಾ ಸಿಕ್ಕಿರ್ತದೆ, ವೀಸಾ ಮುಂಚೆ ತೊಗೊಂಡಿರ್ತಾರೆ, ಒಂದೇ ದಿವಸ ಹೆಂಗೆ ಸಿಗ್ತೈತೆ ನಿಮ್ಗೆ ಗೊತ್ತಾ?
ಕಾಂಗ್ರೆಸ್.
ಯಾವ ಅಪ್ಲೈ ಮಾಡಿದ್ದಾರೆ, ಯಾವ ಕೊಟ್ಟಿದ್ದಾರೆ ಅಂತ. ವೀಸಾ ಆಮೇಲೆ ಇನ್ನೊಂದು ವೀಸಾ ಕೊಡೋದು ಆ ದೇಶದ ಕೌನ್ಸುಲೇಟ್ಸ್, ಭಾರತ ಸರ್ಕಾರ ಅಲ್ಲ. ಜರ್ಮನಿಗೆ ವೀಸಾ ಕೊಡೋದು ಜರ್ಮನ್ ಸರ್ಕಾರ, ಭಾರತ ಸರ್ಕಾರ ಅಲ್ಲ. ಇಷ್ಟು ಪ್ರಾಥಮಿಕ ಜ್ಞಾನ ಇರಬೇಕು ಕಾಂಗ್ರೆಸ್ನವ್ರಿಗೆ.
ಸರ್, ಅದು ಕೊನೆಗೆ ಎಲ್ಲಿಗೆ ಹೋಗಿ ನಿಂತ್ಕೊಂಡಿದೆ? ಸಿದ್ದರಾಮಯ್ಯನವ್ರ ಮಗ ರಾಕೇಶ್ ಸಿದ್ದರಾಮಯ್ಯ ಅವರು ತೀರ್ಕೊಂಡಾಗ ಅವ್ರದ್ದು ಬಾಡಿ ತರುವಾಗ ಮೋದಿ ಅವ್ರು ಹೆಲ್ಪ್ ಮಾಡಲಿಲ್ಲ ಅನ್ನೋ ಲೆವೆಲ್ಗೆ ಸಿದ್ದರಾಮಯ್ಯವ್ರು ಮಾತಾಡೋ ಲೆವೆಲ್ಗೆ ಹೋಗಿ ನಿಂತ್ಕೊಂಡಿದೆ ಸರ್.
ಅದು ಗೊತ್ತಿಲ್ಲ ನನಗೆ, ನಾನು ಅಷ್ಟು ದೊಡ್ಡವನಿಲ್ಲ, ಹಿಂದೇನಾಯ್ತು ಅನ್ನೋದು ನನಗೆ ಗೊತ್ತಿಲ್ಲ ಅವಾಗ. ಆದರೆ ಇಂಥ ಘಟನೆ ನಡೆದಾಗ ಖಂಡಿತವಾಗೂ ನಾವು ಯಾರೂ ಕೂಡ ಇಂಥ ಘಟನೆಗಳನ್ನು ನಾವು ಹಗುರವಾಗಿ ತೊಗೋಬಾರ್ದು, ಗಂಭೀರವಾಗಿ ತೊಗೋಬೇಕು ಮತ್ತು ತನಿಖೆ ಆಗಬೇಕು, ತಪ್ಪಿಸಿದ್ರೆ ಶಿಕ್ಷೆ ಆಗಬೇಕು.
ಸರ್?
ಭಾಳ ಸ್ಪಷ್ಟವಾದಂಥ ನಿಲುವು.
ಕಾಂಗ್ರೆಸ್ ಇದರ ಲಾಭ ಪಡಿತಾ ಇದೆಯಾ ಅಂತ ಸರ್?
ಹಾಂ,
ಕಾಂಗ್ರೆಸ್ ಇದರ ಲಾಭ ಏನಾದ್ರು ಪಡ್ಕೊಳ್ತಾ ಇದೆಯಾ, ಗಮನಿಸ್ತಾ ಇದೆಯಾ?
ಅಲ್ಲಿ ಯಾರು ನಮ್ಮ ಗಮನದಲ್ಲಿ ಯಾರು ಲಾಭ ತೊಗೊಳ್ತಾರೆ, ಯಾರು ಲಾಭ ಇಲ್ಲ, ಅದು ಭಾಳ ಪ್ರಾಮುಖ್ಯ ಅಲ್ಲ. ನ್ಯಾಯ ಸಿಗೋದು ಪ್ರಾಮುಖ್ಯ.